ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲ ಲೋಕೇಶ್ ಪ್ರಪಂಚದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, 2025ರಲ್ಲಿ kannada cinema release ಆಗಿರೋದು ಟೋಟಲ್ ಆಗಿ 100+ ಸಿನಿಮಾ ರಿಲೀಸ್ ಆಗಿದೆ. ಅದರಲ್ಲಿ ಕೆಲವು ಡಬ್ಡ್ ಮೂವಿ ಕೂಡ ಸೇರಿದೆ. 100+ ಮೂವಿಯಲ್ಲಿ ಜನರನ್ನು ತಲುಪಿದ್ದು ಮಾತ್ರ ಕೇವಲ ಕೆಲವಷ್ಟೇ ಮೂವಿಗಳು. ಬನ್ನಿ ಆ ಟಾಪ್ 20 ಮೂವೀಸ್ ಯಾವುದು ಅಂತ ನೋಡೋಣ. ಇನ್ನು ಟಾಪ್ 20ಯಲ್ಲಿರೋದು ರಾಯಲ್ ಮೂವಿ. ಇದನ್ನು ಡೈರೆಕ್ಟ್ ಮಾಡಿರೋದು ದಿನಕರ್ ತೂಗುದೀಪ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟಲ್ಲಿ ನೋಡೋದಾದ್ರೆ ಅಚ್ಯುತ್ ಕುಮಾರ್ ಇದ್ದಾರೆ, ಪ್ರಮೋದ್ ಶೆಟ್ಟಿ ಇದ್ದಾರೆ. ಇದರ ಓವರಾಲ್ ಬಜೆಟ್ 4 ಕೋಟಿ ಇತ್ತು. Box office collection ಮಾತ್ರ 1.0 ಕ್ರೋರ್ಸ್ ಮಾತ್ರ ಆಗಿರೋದು. ಈ ಮೂವಿಯ ಓವರಾಲ್ ರಿಸಲ್ಟ್ ಬಂದು ಫ್ಲಾಪ್ ಅಂತಾನೆ ಡಿಸೈಡ್ ಆಗುತ್ತೆ. ಇನ್ನು ಟಾಪ್ 19ನಲ್ಲಿರೋದು ಮಾರುತ. ಇದು ದುನಿಯಾ ವಿಜಯ್ ಅವರ ಮೂವಿ. ಸಲಗ ಅಂತ ಸೂಪರ್ ಹಿಟ್ ಮೂವಿ ಆದಮೇಲೆ ಈ ಮಾರುತ ಅಂತ ಮೂವಿ ಬೇಕಾಗಿರಲಿಲ್ಲ ಅನಿಸುತ್ತೆ. ಇದನ್ನು ಡೈರೆಕ್ಟ್ ಮಾಡಿರೋದು ಎಸ್ ನಾರಾಯಣ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟಲ್ಲಿ ನೋಡೋದಾದ್ರೆ ದುನಿಯಾ ವಿಜಯ್ ಇದ್ದಾರೆ, ನಿಶ್ವಿಕಾ ನಾಯ್ಡು ಇದ್ದಾರೆ, ಪ್ರಮೋದ್ ಶೆಟ್ಟಿ ಇದ್ದಾರೆ, ಶ್ರೇಯಸ್ ಮಂಜು ಇದ್ದಾರೆ. ಮತ್ತು ಇದರ ಓವರಾಲ್ ಬಡ್ಜೆಟ್ ಬಂದು 5 ಕೋಟಿ ಇತ್ತು. Box office collection ಮಾತ್ರ 1.25 ಕೋಟಿಯಷ್ಟು ಆಗಿದೆ. ಇನ್ನು ಫೈನಲ್ ರಿಸಲ್ಟ್ ಬಂದು ಫ್ಲಾಪ್ ಅಂತಲೇ ಹೇಳ್ಬೋದು. ಇನ್ನು ಟಾಪ್ 18ರಲ್ಲಿ ಬಂದು GST movie. ಇನ್ನು ಈ ಮೂವಿನ ಏನಕ್ಕೆ ಮಾಡಿದ್ರೋ ಗೊತ್ತಿಲ್ಲ, ಮೇ ಬಿ ಟೈಮ್ ಪಾಸಿಂಗ್ ಮಾಡಿದ್ರೋ ಏನಕ್ಕೆ ಮಾಡಿದ್ರೋ ಗೊತ್ತೇ ಆಗಲಿಲ್ಲ. ಡೈರೆಕ್ಟರ್ ಬಂದು ಸೃಜನ್ ಲೋಕೇಶ್ ಅವರು. ಸ್ಟಾರ್ ಕ್ಯಾಸ್ಟಲ್ಲಿ ಬಂದು ಅವರೇ ಸೇಮ್ ಸೃಜನ್ ಲೋಕೇಶ್ ಅವರೇ ಇದ್ದಾರೆ, ಮತ್ತು ನಿವೇದಿತಾ ಗೌಡ ಇದ್ದಾರೆ, ಮತ್ತು ರಜನಿ ಭರದ್ವಾಜ್ ಅವರು ಇದ್ದಾರೆ. ಇನ್ನು ಈ ಮೂವಿದು ಓವರಾಲ್ ಬಡ್ಜೆಟ್ ಬಂದು 5 ಕೋಟಿ ಅಂತ ಹೇಳ್ತಾ ಇದ್ದಾರೆ. Box office collection ಬಂದು 1.25 ಕೋಟಿ ಆಗಿದೆ. ಇನ್ನು ಫೈನಲ್ ರಿಸಲ್ಟ್ ಬಂದು ಫ್ಲಾಪ್ ಅಂತಲೇ ಹೇಳ್ಬೋದು. ಇನ್ನು ಟಾಪ್ 17ನಲ್ಲಿರೋ ಮೂವಿ ಎಷ್ಟು ಫಾರೆಸ್ಟ್. ಈ ಮೂವಿನ ಕಂಪ್ಲೀಟ್ ಆಗಿ ಕಾಮಿಡಿ ಮೂವಿ ಥರನೇ ಮಾಡಿದ್ದಾರೆ. ಬಟ್ ಅದೇನೋ ಜನರನ್ನು ಅಷ್ಟು ನಗಿಸೋಕೆ ಆಗಿಲ್ಲ. ಮೂವಿ ಆವ್ರೇಜ್ ಆಗಿ ಬಂದಿದೆ. ಇದರ ಡೈರೆಕ್ಷನ್ ಮಾಡಿರೋದು ಚಂದ್ರಮೋಹನ್ ಅವರು. ಇನ್ನು ಸ್ಟಾರ್ ಕ್ಯಾಟ್ಸಲ್ಲಿ ಚಿಕ್ಕಣ್ಣ ಮತ್ತು ರಂಗಾಯಣ ರಘು ಇದ್ದಾರೆ. ಇದರ ಓವರಾಲ್ ಬಡ್ಜೆಟ್ ಬಂದು 5 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಬಾಕ್ಸ್ ಆಫೀಸ್ ಬಂದು 1.5 ಕೋಟಿ ಕಲೆಕ್ಷನ್ ಆಗಿದೆ. ಮತ್ತು ಫೈನಲ್ ರಿಸಲ್ಟ್ ಬಂದು ಆವ್ರೇಜ್ ಅಂತಲೇ ಹೇಳ್ಬೋದು. ಇನ್ನು ಟಾಪ್ 16ನಲ್ಲಿರೋದು ವೀರ ಚಂದ್ರಹಾಸ. ಇದೊಂದು ಟಿಪಿಕಲ್ ಯಕ್ಷಗಾನ ಮೂವಿ ಥರ ಮಾಡಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಓಡಿರೋದು ಬಿಟ್ಟರೆ ಬೇರೆ ಎಲ್ಲೂ ಅಷ್ಟು ಏನು ಸೌಂಡ್ ಏನು ಮಾಡಿಲ್ಲ. ಇದನ್ನು ಸ್ವತಃ ರವಿ ಬಸ್ರೂರ್ ಅವರೇ ಡೈರೆಕ್ಷನ್ ಮಾಡಿದ್ದಾರೆ. ಇನ್ನು ಸ್ಟಾರ್ ಕ್ಯಾಸ್ಟಲ್ಲಿ ನೋಡಿದರೆ ಶ್ವೇತಾ ಅವರಿದ್ದಾರೆ, ರವೀಂದ್ರ ಅವರಿದ್ದಾರೆ, ಮತ್ತು ಉದಯ್ ಅವರಿದ್ದಾರೆ. ಇದರ ಓವರಾಲ್ ಬಡ್ಜೆಟ್ ಬಂದು 9 ಕೋಟಿ ಮತ್ತು Box office collection ಬಂದು 1.75 ಕೋಟಿವರೆಗೂ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ವರ್ಡಿಕ್ಟ್ ಬಂದು ಫ್ಲಾಪ್ ಇಲ್ಲ ಅಟ್ಲೀಸ್ಟ್ ಅವರೇಜ್ ಅಂತ ಹೇಳ್ಬೋದು. ಇನ್ನು ಟಾಪ್ 15ರಲ್ಲಿ ಬರೋದು ಮನದ ಕಡಲು. ಭಟ್ರು ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ, ಬಟ್ ಅದು ಏನೋ ಸಕ್ಸಸ್ ಆಗ್ತಾ ಇಲ್ಲ. ಆದರೂ ಭಟ್ರು ಬಿಡ್ತಾ ಇಲ್ಲ. ಟಿಪಿಕಲ್ ಭಟ್ರು ಮೂವಿ ಅಂತ ಹೇಳ್ಬೋದು ಈ ಮನದ ಕಡಲು. ಇದನ್ನು ಡೈರೆಕ್ಷನ್ ಮಾಡಿರೋದು ಸ್ವತಃ ಯೋಗರಾಜ್ ಭಟ್ ಅವರೇ ಡೈರೆಕ್ಷನ್ ಮಾಡಿದ್ದಾರೆ. ಮತ್ತು ಸ್ಟಾರ್ ಕ್ಯಾಸ್ಟಲ್ಲಿ ನೋಡಿದ್ರೆ ಸುಮುಖ ಅವರಿದ್ದಾರೆ, ದತ್ತಾಯಣ ರಘು ಇದ್ದಾರೆ, ಮತ್ತು ಇನ್ನೂ ಹಲವು ಸ್ಟಾರ್ ಕ್ಯಾಸ್ಟ್ಗಳಿದ್ದಾರೆ. ಬಡ್ಜೆಟ್ ಬಂದು ಓವರಾಲ್ ಬಂದು 2.25 ಕೋಟಿ ಇದೆ. Box office collection ಬಂದು 1.75 ಕೋಟಿ ಇದೆ. ವರ್ಡಿಕ್ಟ್ ಬಂದು ಫೈನಲ್ ರಿಸಲ್ಟ್ ಬಂದು ಆವ್ರೇಜ್ ಅಂತ ಹೇಳ್ಬೋದು. ಇನ್ನು ಟಾಪ್ 14 ಬಂದು ವಾಮನ. ಧನ್ವೀರ್ ಅವರು ನಟಿಸಿರೋ ಮೂವಿ ಇದು ವಾಮನ. ಅವರ ಓಲ್ಡ್ ಮೂವಿಗೆ ಕಂಪೇರ್ ಮಾಡಿದರೆ ಅಷ್ಟೇನು ಸದ್ದು ಮಾಡಿಲ್ಲ. ಇನ್ನೂ ಚೆನ್ನಾಗಿರೋ ಮೂವಿ ಮಾಡ್ಬೋದಾಗಿತ್ತು ಅನಿಸುತ್ತೆ. ಇದನ್ನು ಡೈರೆಕ್ಷನ್ ಮಾಡಿರೋದು ಶಂಕರ್ ರಾಮನ್ ಅವರು ಮತ್ತು ಸ್ಟಾರ್ ಕ್ಯಾಸ್ಟಲ್ಲಿ ಧನ್ವೀರ್ ಇದ್ದಾರೆ, ಮತ್ತು ರೇಷ್ಮಾ ನಾಣೆ ಇದ್ದಾರೆ, ಅಚ್ಯುತಾ ಕುಮಾರ್ ಇದ್ದಾರೆ. ಬಡ್ಜೆಟ್ ಬಂದು ಇದನ್ನು ಓವರಾಲ್ 6 ಕೋಟಿ ಆಗಿದೆ. Box office collection ಬಂದು 3.75 ಕೋಟಿ ಆಗಿದೆ. ಇನ್ನು ಫೈನಲ್ ರಿಸಲ್ಟ್ ಬಂದು ಆವ್ರೇಜ್ ಅಂತ ಹೇಳ್ಬೋದು.
ಇನ್ನು ಟಾಪ್ 13 ಮೂವಿ ಬಂದು ಏಳುಮಲೆ, ರಕ್ಷಿತಾ ಅವರ ತಮ್ಮ ರಾಣಾ ಮಾಡಿರೋ ಅಂತಹ ಮೂವಿ. ಇದನ್ನ ಡೈರೆಕ್ಷನ್ ಮಾಡಿರೋದು ಪುನೀತ್ ರಂಗಸ್ವಾಮಿ. ಇನ್ನು ಸ್ಟಾರ್ ಕ್ಯಾಸ್ಟ್ ಅಲ್ಲಿ ನೋಡಿದ್ರೆ ರಾಣಾ ಇದ್ದಾರೆ, ಪ್ರಿಯಾಂಕಾ ಇದ್ದಾರೆ. ಮತ್ತೆ ಇದರ ಓವರ್ ಆಲ್ ಬಡ್ಜೆಟ್ ಬಂದು 4 ಕೋಟಿ, Box office collection ಬಂದು 5.25 ಕೋಟಿ. ಇನ್ನು ರಿಸಲ್ಟ್ ಬಂದು ಆವರೇಜ್ ಹಿಟ್ ಅಂತ ಹೇಳ್ಬೋದು. ಇನ್ನು ಟಾಪ್ 12 ಅಲ್ಲಿರೋ ಮೂವಿ ಬಂದು ಯುದ್ಧಕಾಂಡ ಚಾಪ್ಟರ್ 2. ಅಜಯ್ ರಾವ್ ಅವರು ತುಂಬಾ ಭರವಸೆ ಇಟ್ಟು ಮಾಡಿದಂತಹ ಮೂವಿ ಇದು. ಇದನ್ನ ಡೈರೆಕ್ಷನ್ ಮಾಡಿದರೆ ಪವನ್ ಭಟ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟ್ ಅಲ್ಲಿರೋದು ಸೇಮ್ ಅಜಯ್ ಅವರಿದ್ದಾರೆ, ಮತ್ತೆ ಅರ್ಚನಾ ರಾವ್ ಇದ್ದಾರೆ, ಮತ್ತೆ ಸುಧಾ ಬೆಲ್ವಾಡಿ ಅವರಿದ್ದಾರೆ. ಇನ್ನು ಬಡ್ಜೆಟ್ ಬಂದು 3.25 ಕೋಟಿ ಇದೆ. ಇನ್ನು Box office collection ಬಂದು 5.5 ಕೋಟಿ ಇದೆ. ಇನ್ನು ರಿಸಲ್ಟ್ ಬಂದು ಆವರೇಜ್ ಹಿಟ್ ಅಂತ ಹೇಳ್ಬೋದು. ಇನ್ನು ಟಾಪ್ 11 ಅಲ್ಲಿರೋ ಅಂತ ಮೂವಿ ಬಂದು ಬ್ರಾಡ್, ಡಾರ್ಲಿಂಗ್ ಕೃಷ್ಣ ಅವರು ಮಾಡಿರೋ ಅಂತ ಮೂವಿ ಇದು. ಇನ್ನು ಡೈರೆಕ್ಷನ್ ಮಾಡಿರೋದು ಶಶಾಂಕ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟ್ ಅಲ್ಲಿರೋದು ಡಾರ್ಲಿಂಗ್ ಕೃಷ್ಣ, BM Payal ಮತ್ತೆ ಮತ್ತಿತರರು. ಬಡ್ಜೆಟ್ ಬಂದು ಓವರ್ ಆಲ್ 13 ಕೋಟಿ ಇದೆ. ಇನ್ನು Box office collection ಬಂದು 5.61 ಕೋಟಿ ಇದೆ. ಮತ್ತೆ ರಿಸಲ್ಟ್ ಬಂದು ಆವರೇಜ್ ಹಿಟ್ ಅಂತ ಹೇಳ್ಬೋದು. ಇನ್ನು ಟಾಪ್ 10 ಅಲ್ಲಿರೋ ಅಂತ ಮೂವಿ ಬಂದು ಶರಣ್ ಅವರು ನಟಿಸಿರೋ ಅಂತ ಚುಮಂತರ್ ಮೂವಿ. ಇದನ್ನ ಡೈರೆಕ್ಷನ್ ಮಾಡಿರೋದು ನವನೀತ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟ್ ಅಲ್ಲಿರೋದು ಶರಣ್ ಇದ್ದಾರೆ, ಮತ್ತೆ ಅಶ್ವಥ್ ಇದ್ದಾರೆ, ಅವಿನಾಶ್ ರಜನಿ ಇದ್ದಾರೆ, ಮತ್ತಿತರರು ಇದ್ದಾರೆ. ಇದರ ಓವರ್ ಆಲ್ ಬಡ್ಜೆಟ್ ಬಂದು 8 ಕೋಟಿ ಇತ್ತು. ಇನ್ನು Box office collection ಬಂದು 6.5 ಕೋಟಿ ಆಗಿದೆ. ಇನ್ನು ರಿಸಲ್ಟ್ ಬಂದು ಆವರೇಜ್ ಹಿಟ್ ಅಂತ ಹೇಳ್ಬೋದು. ಇನ್ನು ಟಾಪ್ 9 ಅಲ್ಲಿರೋ ಮೂವಿ ಬಂದು ಮಾದೇವ, ವಿನೋದ್ ಪ್ರಭಾಕರ್ ಅವರು ಮಾಡಿರೋ ಪಕ್ಕಾ ಹಳ್ಳಿ ಸೊಗಡಿನ ಮೂವಿ ಇದು. ಇದನ್ನ ಡೈರೆಕ್ಷನ್ ಮಾಡೋರು ನವೀನ್ ರೆಡ್ಡಿ ಮತ್ತು ಸ್ಟಾರ್ ಕ್ಯಾಸ್ಟ್ ಅಲ್ಲಿರೋದು ವಿನೋದ್ ಪ್ರಭಾಕರ್ ಮತ್ತೆ ಚಿತ್ರಾ ಶೃಂಗೇರಿ ಮತ್ತು ಅಚ್ಯುತ್ ಕುಮಾರ್ ಮತ್ತಿತರರು. ಬಡ್ಜೆಟ್ ಬಂದು ಓವರ್ ಆಲ್ 4 ಕೋಟಿ ಇತ್ತು. Box office collection ಬಂದು 7.5 ಕೋಟಿ ಆಗಿದೆ. ರಿಸಲ್ಟ್ ಬಂದು ಹಿಟ್ ಅಂತ ಹೇಳ್ಬೋದು. ಇನ್ನು ಟಾಪ್ 8 ಅಲ್ಲಿರೋ ಮೂವಿ ಬಂದು ಎಕ್ಕ, ಯುವ ರಾಜ್ಕುಮಾರ್ ಅವರು ಮಾಡಿರೋ ಅಂಥ ಮೂವಿ. ಬ್ಯಾಂಗಲ್ ಬಂಗಾರಿ ಸಾಂಗಿನ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂತಹ ಮೂವಿ ಇದು. ಇನ್ನು ಡೈರೆಕ್ಷನ್ ಮಾಡಿರೋದು ರೋಹಿತ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟ್ ಅಲ್ಲಿ ಯುವ ರಾಜ್ಕುಮಾರ್ ಇದ್ದಾರೆ, ಸಂಪದ ಇದ್ದಾರೆ ಮತ್ತು ಸಂಜನಾ ಇದ್ದಾರೆ. ಇದರ ಓವರ್ ಆಲ್ ಬಡ್ಜೆಟ್ ಬಂದು 10 ಕೋಟಿ ಇತ್ತು. Box office collection ಬಂದು 11.5 ಕೋಟಿ ಆಗಿದೆ. ಇನ್ನು ಫೈನಲ್ ರಿಸಲ್ಟ್ ಬಂದು ಹಿಟ್ ಅಂತ ಹೇಳ್ಬೋದು. ಇನ್ನು ಟಾಪ್ 7 ಅಲ್ಲಿರೋ ಮೂವಿ ಬಂದು ಜೂನಿಯರ್. ಇದು ತೆಲುಗು ಮತ್ತು ಕನ್ನಡ ಎರಡರಲ್ಲೂ ಬಂದಿತ್ತು. ಇದನ್ನು ಡೈರೆಕ್ಷನ್ ಮಾಡಿರೋ ರಾಧಾಕೃಷ್ಣ ರೆಡ್ಡಿ ಮತ್ತು ಸ್ಟಾರ್ ಕ್ಯಾಸ್ಟ್ ಅಲ್ಲಿರೋದು ಕೀರ್ತಿ ರೆಡ್ಡಿ, ಜೆನೀಲಿಯಾ ಮತ್ತು ಶ್ರೀಲೀಲಾ. ಇನ್ನು ಓವರ್ ಆಲ್ ಬಡ್ಜೆಟ್ ಬಂದು 25 ಕೋಟಿ ಇತ್ತು. Box office collection ಬಂದು 12.5 ಕೋಟಿ ಆಗಿದೆ. ಇನ್ನು ರಿಸಲ್ಟ್ ಬಂದು ಆವರೇಜ್ ಅಂತ ಹೇಳ್ಬೋದು. ಇನ್ನು ಟಾಪ್ 6 ಅಲ್ಲಿರೋ ಮೂವಿ ಬಂದು arjun janya ಮೊದಲ ಬಾರಿಗೆ ನಿರ್ದೇಶನ ಮಾಡಿರೋಂಥ ಮೂವಿ 45. ದೊಡ್ಡ ಸ್ಟಾರ್ ಕ್ಯಾಸ್ಟ್ ಹೊಂದಿರುವಂಥ ಮೂವಿ ಇದು. ಇದನ್ನ ಡೈರೆಕ್ಷನ್ ಮಾಡೋದು arjun janya ಅವರೇ ಡೈರೆಕ್ಷನ್ ಮಾಡಿದೆ. ನಾನು ಸ್ಟಾರ್ ಕ್ಯಾಸ್ಟ್ ಅಲ್ಲಿ ನಮ್ಮ ಶಿವಣ್ಣ ಇದ್ದಾರೆ, upendra ಇದ್ದಾರೆ ಮತ್ತೆ raj b shetty ಇದ್ದಾರೆ. ಇದರ ಓವರ್ ಆಲ್ ಬಜೆಟ್ ಬಂದು 80 ಕೋಟಿ ಅಂತ ಹೇಳಲಾಗ್ತಿತ್ತು. Box office collection ಬಂದು 50 ಕೋಟಿ ಪ್ಲಸ್ ಅಂತ ಹೇಳಲಾಗ್ತಿದೆ. ಮತ್ತೆ ಫೈನಲ್ ರಿಸಲ್ಟ್ ಬಂದು ಬ್ಲಾಕ್ ಬಸ್ಟರ್. ಇನ್ನು ಟಾಪ್ 5 ಅಲ್ಲಿರೋ ಮೂವಿ ಬಂದು ಕಿಚ್ಚ ಸುದೀಪ್ ಅವರು ನಟಿಸಿರೋಂತಹ Mark ಮೂವಿ. ಇದನ್ನ ಫ್ಯಾನ್ಸ್ಗಾಗಿ ಮಾಡಿರೋ ಅಂತ ಮೂವಿ ಆಗಿದೆ. ಇನ್ನು ಇದನ್ನ ಡೈರೆಕ್ಷನ್ ಮಾಡಿರೋದು ವಿಜಯ್ ಕಾರ್ತಿಕೇಯನ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟ್ ಅಲ್ಲಿರೋದು ನಮ್ಮ ಕಿಚ್ಚ ಸುದೀಪ್ ಮತ್ತೆ ನವೀನ್ ಚಂದ್ರ ಮತ್ತೆ ದೀಪ್ಶಿಕಾ.
ಇನ್ನು ಓವರ್ ಆಲ್ ಬಡ್ಜೆಟ್ ಬಂದು 40 ಕೋಟಿ ಇತ್ತು. Box office collection ಬಂದು 60 ಕೋಟಿ ಪ್ಲಸ್ ಇದೆ ಮತ್ತು ಫೈನಲ್ ರಿಸಲ್ಟ್ ಬಂದು ಬ್ಲಾಕ್ ಬಸ್ಟರ್ ಹಿಟ್. ಇನ್ನು ಟಾಪ್ 4 ಅಲ್ಲಿರೋ ಅಂಥ ಮೂವಿ ಬಂದು ಡಿ ಬಾಸ್ ಅವರು ನಟಿಸಿರೋ ಅಂಥ ಮೂವಿ the devil. ಇದು ಪಕ್ಕಾ ಫ್ಯಾನ್ಸ್ಗೋಸ್ಕರನೇ ಮಾಡಿರೋ ಅಂಥ ಮೂವಿ. ಇದನ್ನ ಡೈರೆಕ್ಷನ್ ಮಾಡಿರೋದು ಪ್ರಕಾಶ್ ವೀರ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟ್ ಅಲ್ಲಿರೋದು ದರ್ಶನ್ ಅವರಿದ್ದಾರೆ ಮತ್ತು ಮಹೇಶ್ ಮಂಜ್ರೇಕರ್ ಇದ್ದಾರೆ ಮತ್ತು ಹುಲಿ ಕಾರ್ತಿಕ್ ಅವರಿದ್ದಾರೆ. ಇನ್ನು ಬಡ್ಜೆಟ್ ಬಂದು ಓವರ್ ಆಲ್ ಬಂದು 45 ಕೋಟಿ ಇತ್ತು. ಇನ್ನು Box office collection ಬಂದು 60 ಕೋಟಿ ಪ್ಲಸ್ ಇದೆ ಮತ್ತು ಫೈನಲ್ ರಿಸಲ್ಟ್ ಬಂದು ಬ್ಲಾಕ್ ಬಸ್ಟರ್ ಹಿಟ್. ಇನ್ನು ಟಾಪ್ 3 ಅಂತ ಮೂವಿ ಬಂದು su from so. ತುಂಬಾ ದಿನಗಳ ನಂತರ ಥಿಯೇಟರ್ಗೆ ಜನನೇ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ಈ ಮೂವಿ ಬಂದ್ಮೇಲೆ ಮತ್ತೆ ಜನ ಬರೋದಕ್ಕೆ ಶುರು ಮಾಡಿದ್ರು. ಇದನ್ನ ಡೈರೆಕ್ಷನ್ ಮಾಡೋದು JP Tamil ಮತ್ತು ಸ್ಟಾರ್ಸ್ ಅಲ್ಲಿರೋದು ಮತ್ತು raj b shetty ಅವರು ಮತ್ತು ಮತ್ತಿರೋರು. ಇದರ ಬಡ್ಜೆಟ್ ಬಂದು ಓವರ್ ಆಲ್ ಬಂದು 5.5 ಕೋಟಿ ಇತ್ತು. ಇನ್ನು Box office collection ಬಂದು 122 ಕೋಟಿ ಇತ್ತು. ಇನ್ನು ಫೈನಲ್ ರಿಸಲ್ಟ್ ಬಂದು ಬ್ಲಾಕ್ ಬಸ್ಟರ್ ಹಿಟ್ ಅಂತ ಹೇಳ್ಬೋದು. ಇನ್ನು ಟಾಪ್ 2 ಲಿರೋ ಅಂತ ಮೂವಿ ಬಂದು ಮಹಾ ಅವತಾರ್ ನರಸಿಂಹ. ಇದು ಫುಲ್ಲಿ AI movie. ಇದನ್ನ ಡೈರೆಕ್ಷನ್ ಮಾಡೋದು ಅಶ್ವಿನ್ ಕುಮಾರ್ ಅವರು. ಇನ್ನು ಸ್ಟಾರ್ ಕ್ಯಾಸ್ಟರ್ ಇರೋದು ಆದಿತ್ಯ ರಾಜ್ ಮತ್ತೆ ಶರ್ಮಾ ಹರಿಪ್ರಿಯ. ಇದು ಓವರ್ ಆಲ್ ಬಡ್ಜೆಟ್ ಬಂದು 40 ಕೋಟಿ ಇತ್ತು ಮತ್ತು Box office collection ಬಂದು 326 ಕೋಟಿ ಆಗಿದೆ. ಇನ್ನು ಫೈನಲ್ ರಿಸಲ್ಟ್ ಬಂದು ಬ್ಲಾಕ್ ಬಸ್ಟರ್ ಹಿಟ್ ಅಂತ ಹೇಳ್ಬೋದು. ಇನ್ನು ಟಾಪ್ 1 ಅಲ್ಲಿರೋ ಅಂತ ಮೂವಿ ಬಂದು ಕಾಂತಾರ ಚಾಪ್ಟರ್ 1. ನಮ್ಮ ರಿಷಬ್ ಶೆಟ್ಟಿ ಮಾಡಿರೋಂತಹ ಮೂವಿ. ಡೈರೆಕ್ಟ್ ಮಾಡೋದು ರಿಷಬ್ ಶೆಟ್ಟಿ ಅವರು ಡೈರೆಕ್ಟ್ ಮಾಡಿದ್ದಾರೆ. ಇನ್ನು ಸ್ಟಾರ್ ಕ್ಯಾಸ್ಟಲ್ಲಿ ಅವರೇ ಇದ್ದಾರೆ ಮತ್ತು ರುಕ್ಮಿಣಿ ವಸಂತ್ ಇದ್ದಾರೆ. ಇದರ ಬಡ್ಜೆಟ್ ಬಂದು 125 ಕೋಟಿ ಇತ್ತು. ಇನ್ನು Box office collection ಬಂದು 850 ಕೋಟಿ ಇತ್ತು. ಇನ್ನು ಫೈನಲ್ ರಿಸಲ್ಟ್ ಬಂದು ಬ್ಲಾಕ್ ಬಸ್ಟರ್ ಹಿಟ್ ಅಂತ ಹೇಳ್ಬೋದು.